ಇಲ್ಲಿವರೆಗೂ ನನ್ನನ್ನು Vinod Prabhakar ಆಗಿ ಇವನನ್ನ ಎಷ್ಟು ನೀವು ನೋಡಿದಿರೋ ಅದನ್ನೆಲ್ಲ ಬಿಟ್ಟು ಒಂದು ಬೇರೆ ಥರದ ಒಬ್ಬ ನಟನಾಗಿ ತುಂಬಾ ಪರ್ಫಾರ್ಮ್ ಮಾಡಿ ಕನೆಕ್ಟ್ ಆಗೋವಂಥ ಒಂದು ಸಿನಿಮಾ, ಬಹಳ ಒಂದು ಹೆಚ್ಚಿನ ಒಂದು ತಾರಾ ಬಳಗ ಇರುವಂಥ ಒಂದು ಸಿನಿಮಾ.
ಮತ್ತೆ ನಾವಿಬ್ರು ಒಂದು ಸಿನಿಮಾ ಮಾಡ್ಬೇಕಂತ ಆಸೆ ಇತ್ತು. ಅದು excitement that I'm working with him again. ಮನೆಯಲ್ಲಿ ಅವ್ರ ವೈಫ್ ಜೊತೆನೂ ಮಾತಾಡ್ತಿರ್ಲಿಲ್ಲ. ಮನೆಯಿಂದನೂ Vinod Prabhakar is cut. ಈ ಇಡೀ ಸಿನಿಮಾದಲ್ಲಿ ವಾಸ್ Maadeva. ಕಾರಲ್ಲಿ ಕೂತ್ಕೊಂಡ್ರು, ಸೆಟ್ಟಿಗೆ ಬಂದರು, "Hi, how are you? Fine. You had dinner? Hmm. You had lunch? ಹ್ಞೂ ಹ್ಞೂ ಇಷ್ಟೇ. ಎಷ್ಟು ಇರಿಟೇಟ್ ಆಗ್ತಿತ್ತೆ ಗೊತ್ತಾ ನಾನು.
ಎಮೋಷನ್ನೇ ಇಲ್ಲದೆ ಇರೋನು, ಅವ್ನಿಗೆ ಯಾವ್ದು ಯಾವುದೇ ರೀತಿಯಾದ ಒಂದು ಕೆಲವ್ರಿಗೆ ಅವ್ನ ಭಾವನೆಗಳೇ ಸುಟ್ಟು ಕರ್ಕಳಾಗಿ ಹೋಗಿರುತ್ತೆ. ಅವ್ನಿಗೆ ಗೊತ್ತಿರಲ್ಲ, ಅವ್ನಿಗೆ ಪ್ರಪಂಚ ಬೇರೆ ಪ್ರಪಂಚದಲ್ಲೇ ಇರ್ತಾನೆ ಅವನು, ಅವ್ನು ಯಾವುದೋ ಒಂದು ಟ್ರಾಮಾ ಆಗಿರುತ್ತೆ ಅವ್ನು. ಸೊ ಅವನು ಹೇಗಿರ್ತಾನೆ ಅನ್ನೋದನ್ನು ಕ್ಯಾರಿ ಮಾಡಬೇಕು. ಸೊ ಇಲ್ಲಿ ನಕ್ಕೊಂಡು ಇದ್ರೆ ಆಗಲ್ಲ ಅನ್ನೋದು ಒಂದಿಷ್ಟು ನನಗೆ ಓಕೆ ಇದನ್ನ ಮಾಡ್ಬೋದು.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Vishwavani ಸ್ಪೆಷಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ವೈದೇಹಿ ವಾಟಿ. Vinod Prabhakar ಮತ್ತೆ ಸೋನಲ್ ಇಬ್ರು ಕೂಡ ಆಕ್ಟ್ ಮಾಡಿರುವಂತಹ Maadeva ಚಿತ್ರ ಸಾಕಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿರುವಂತಹ ಚಿತ್ರ. ಒಂದ್ ಕಡೆ ವಿನೋದ್ ಸರ್, ಇನ್ನೊಂದ್ ಕಡೆ ಡಿ ಗ್ಲಾಮ್ ಲುಕ್ ಅಲ್ಲಿ ಕಾಣಿಸ್ಕೊಂಡಿದ್ದೀನಿ ಈ ಒಂದು ಸಿನಿಮಾದಲ್ಲಿ ಅಂತ ಎಕ್ಸೈಟ್ಮೆಂಟ್ ಅಲ್ಲಿರೋ ಸೋನಲ್ ಇಬ್ರು ಕೂಡ ಇವತ್ತು ನಮ್ಮ ಜೊತೆಗೆ ಇದ್ದಾರೆ. ಸಿನಿಮಾ ಬಗ್ಗೆ ಮಾತಾಡೋಕೆ ಸಾಕಷ್ಟಿದೆ. ಹಾಗೆ ಅವರಿಬ್ರು ಫ್ರೆಂಡ್ಸ್, ಗುಡ್ ಫ್ರೆಂಡ್ಸ್ ಅನ್ನೋದು ಎಲ್ರಿಗೂ ಗೊತ್ತಿದೆ. ಸಿನಿಮಾ ಸೆಟ್ ಅಲ್ಲಿ ಇವರಿಬ್ಬರ ಫ್ರೆಂಡ್ಶಿಪ್ ಯಾವ ತರ ಇತ್ತು ಅದೆಲ್ಲವನ್ನು ಕೂಡ ಕೇಳೋಣ. ಅದಕ್ಕೂ ಮುಂಚೆ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನೀವಿಬ್ರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮನೋಜ್.
ನಮಸ್ತೆ.
ಸೊ ಮಾದೇವದ್ದು ಹೈಪ್ ಹೇಗಿದೆ, ಆಮೇಲೆ ಎಕ್ಸೈಟ್ಮೆಂಟ್ ಹೇಗಿದೆ? ಇಬ್ರಿಗೂ ಕೂಡ ಇದೊಂಥರ ಸ್ಪೆಷಲ್ ಮೂವಿ.
ಒಮ್ಮ ಹೈಪ್ ಬಗ್ಗೆ ನೀವು ಹೇಳ್ಬೇಕು. ನಿಮ್ಗೆ ರೀಚ್ ಆಗಿದೆಯಾ? ರೀಚ್ ಆಗ್ತಿದ್ಯಾ? ಯಾವತ್ತು ರಿಲೀಸ್ ಹೇಳಿ ಸಿನಿಮಾ?
ಆಗ್ತಾ ಇದೆ. ಅದಕ್ಕೆ ಜೂನ್ ಸಿಕ್ಸ್ತ್ಗೆ.
ಓಕೆ, ರೀಚ್ ಆಗಿದೆ ನೋಡಿ.
ಸೊ ರೀಚ್ ಆಗಿದ್ದಕ್ಕೆ ನಾನು ಇಲ್ಲಿ ಬಂದು ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿದೆ ಮೂವಿ, ಕಾನ್ಸೆಪ್ಟ್ ಚೆನ್ನಾಗಿದೆ, ಕಾಂಟೆಂಟ್ ಚೆನ್ನಾಗಿದೆ ಅಂತಂದು. ಸೊ ನಿಮ್ಮ ಪ್ರಕಾರ ಮೂವಿ, Maadeva ಮೂವಿ ಹೈಪ್ ನಿಮ್ಮ ಪ್ರಕಾರ ಹೇಗಾಗ್ತಾ ಇದೆ? ಜನರ ರೆಸ್ಪಾನ್ಸ್ ಇವಾಗ ಟಿಲ್ ನಾವು ಯಾವ ತರ ಸಿಗ್ತಾ ಇದೆ?
ನಾವು ಒಂದಿಷ್ಟು ಶೋ ತೋರಿಸಿದ್ವಿ, ಅಂದರೆ ಒಂದು ಒಂದು ಟೆಕ್ನಿಕಲ್ ಟೀಮ್ ಆ್ಯಂಡ್ ಒಂದಿಷ್ಟು ಫ್ರೆಂಡ್ ಸರ್ಕಲ್ ಶೋ ತೋರಿಸಿದ್ವಿ.
ಹ್ಮ್
Because ನಾವೇ ಇದ್ದಾಗ ತುಂಬ ಯಾವುದೇ ವಿಷಯ ಆಗಲಿ ತುಂಬ ಹತ್ರ ಇದ್ದಾಗ ನಮಗೆ ಕಾಣಿಸಲ್ಲ ಯಾವತ್ತೂ.
ಹ್ಮ್
ಯಾವುದೇ ವಿಷಯ ಆಗಲಿ ಬೀಟ್ ನಮ್ಮ ರೆಗ್ಯುಲರ್ ಸ್ವಲ್ಪ ಹಿಂದೆ ಇದ್ಕೊಂಡು ನೋಡಿದಾಗ ಅನ್ಸುತ್ತೆ.
ಹ್ಮ್ ಹ್ಮ್
ಸೊ ಸಿನಿಮಾ ಎಲ್ಲ ಫಿನಿಶ್ ಆದಮೇಲೆ ಒಂದು ಶೋ ಹಾಕಿದ್ವಿ.
ಹ್ಮ್
This was for corrections, ನಾವೇನೋ ತಪ್ಪು ಮಾಡಿದೀವಾ ಏನು ಅಂತ. ಸೊ ಅದರಲ್ಲಿ ನಮಗೆ ತುಂಬ ಸ್ಪೆಷಲ್ಲಾಗಿ ಬೇಕು ಬೇಕಾಗಿದ್ದಿದ್ದು ತರುಣ್ ಅವರು, ತರುಣ್ ಸುಧೀರ್ ಅವರು, ನನ್ನ my very good friend and Sonal's husband.
ಹ್ಮ್ Husband.
So ಅವ್ರನ್ನ ನಾವು I made sure ನಾನು ಇವ್ರ ಹತ್ರ ಹೇಳಿ ಹೆಂಗಾದ್ರೂ ಒಂದು ಸ್ವಲ್ಪ ಕರೆಸಿ ಅಂತ. ಈ ಕೇಮ್, ನಾನು ಬರ್ತೀನಿ ಬ್ರದರ್ ಅಂತ.
ಹ್ಮ್ ಹ್ಮ್
He saw, he liked the cinema. ಒಂದಿಷ್ಟು ಸಿ ಫ್ಲಾಸ್ ಇರುತ್ತೆ, ಅದಕ್ಕೆ ಒಂದು ಚಿಕ್ಕ ಚಿಕ್ಕ ಚಿಕ್ಕದು ಇದೊಂದು ಸ್ವಲ್ಪ ಹಿಂಗಿದ್ರೆ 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 ಅಂತೇಳಿ.
ಹ್ಮ್ ಹ್ಮ್
And second half he said go way beyond and as an actor ಬೇರೆ ಥರದ್ದೇ ಕಾಣಿಸ್ತೀರಾ.
ಹ್ಮ್ ಹ್ಮ್ ಹ್ಮ್
ಸೊ ರೆಗ್ಯುಲರ್ ಸಿನಿಮಾನೇ ಅಲ್ಲ ನಿಮಗಿದು.
ಹ್ಮ್ ಹ್ಮ್
ಸಿನಿಮಾ ಡೈಲಾಗ್ಸು ಯೂಶಲಿ ಏನು ಮಾಡ್ತೀವಿ ಅಂದರೆ, ನಂಗೆ ಡೈಲಾಗ್ ಬೇಕು, ಆಮೇಲೆ ಇಷ್ಟುದ್ದ ಡೈಲಾಗ್ ಇರಬೇಕು, ಆಮೇಲೆ ಯಾವುದೇ ಆದ್ರೂ ಡೈಲಾಗಲ್ಲಿ ಕನ್ವೆ ಆಗಬೇಕು ಅಂತ ಇರುತ್ತೆ.
ಹೌದು.
ಬಟ್ ಈಗ ನೀವು ಒಂದು ಫುಲ್ ಪೇಜ್ ಡೈಲಾಗ್ ಏನೋ ಮಾತಾಡಿದ್ರು ಆಪೋಸಿಟಲ್ಲಿ ಒಂದೇ ಒಂದು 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 ಸಾಲು ಅಷ್ಟೇ ಮಾತಾಡಿರ್ತಾನೆ, ಆಯಿತು ನಾನು ನೋಡ್ಕೋತೀನಿ ಇಷ್ಟೇ ಮಾತಾಡ್ಬಿಟ್ಟು ಹೋಗಿರ್ತೀನಿ.
ಹ್ಮ್ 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 ಅಷ್ಟೇ
ಸೊ ಫಸ್ಟ್ ಟೈಮ್ ಬ್ಲಿಂಕ್ ಮಾಡೋದು, ಫಸ್ಟ್ ಟೈಮ್ ನಗೋದು, ಅಂದರೆ ಯಾವುದೇ ಒಂದು ಎಮೋಷನ್ಸ್ ಇಲ್ಲದೆ ಇರೋ ಒಬ್ಬ ವ್ಯಕ್ತಿ ಅವನು ಮನುಷ್ಯನಾಗಿ ಆ ಪರಿವರ್ತನೆ ತಗೊಂಡು ಅಲ್ಲಿಂದ ಯಾವುದೋ ಒಂದು ದೊಡ್ಡದಾಗಿ ಒಂದು ಚೇಂಜ್ ಆಗುತ್ತೆ ಲೈಫಲ್ಲಿ, ಅಲ್ಲಿಂದ ಒಂದು ರಾಕ್ಷಸನ ಥರ ಬಿಹೇವ್ ಮಾಡ್ತಾನೆ.
ಹಾ. ಹ್ಮ್ ಹ್ಮ್ ಹ್ಮ್
ಸೊ ಅದು ಒಂದು ಲೈನ್. ಸೊ ಅದನ್ನು ತುಂಬ ಅದು ನಾನು ಕನ್ವೆ ಮಾಡಿದ್ದೀನಿ.
ಹ್ಮ್ ಹ್ಮ್
ಸೊ ಎಲ್ಲರೂ ಮೆಚ್ಚುಗೆ ಕೊಟ್ಟರು, ಎಲ್ಲರೂ ಥಮ್ಸ್ ಅಪ್ ಕೊಟ್ಟರು, ತುಂಬ ಚೆನ್ನಾಗಿದೆ.
ಎಸ್, ನಾವು ನೋಡಿದೀವಲ್ಲ, ಫುಲ್ ಟೋಟಲಿ ಡಿಫ್ರೆಂಟ್ ಲುಕ್ ಅಲ್ಲಿ ಕಾಣಿಸ್ಕೊಳ್ತೀರಾ. ಆಮೇಲೆ ಅದೊಂಥರ ಕಾಡತ್ತೆ ಈ ತರ ನೋ ಒಂದ್ಸಲ ಆ ತರದ್ದು ಕ್ಯಾರೆಕ್ಟರ್ನ ನೋಡ್ತಾ ಹೋದ್ರೆ ಒಂದ್ ಒಂಥರ ಭಯ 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 ಹುಟ್ಕೊಳ್ಳುತ್ತೆ ಮನ್ಸಲ್ಲೂ ಕೂಡ.
ಖಂಡಿತ ಅದು first maybe first twenty minutes Madevan ನೋಡಿದಾಗ ಅಪ್ಪ ಅಯ್ಯೋ ಒಂದ್ ಒಂಥರ ಇರುತ್ತೆ ಅವನು ಒಂದು ಕ್ಯಾರೆಕ್ಟರ್ನ ಹಂಗೆ.
ಹಾ ಹ್ಮ್
ಬಟ್ ನೀವು ಬೈ the time interval ಬಂದು ಸೆಕೆಂಡ್ ಹಾಫ್ ಬರೋ ಅಷ್ಟರಲ್ಲಿ ನಿಮಗೆ ಗೊತ್ತಿಲ್ಲದೆ ಮಾದೇವನ್ ನೋಡಿದಾಗ Maadeva ನಗ್ದಾಗ ನೀವು ನಗ್ತೀರಾ, Maadeva ಅತ್ತಾಗ ನೀವು ಅಳ್ತೀರಾ.
ಹ್ಮ್ ಹ್ಮ್ ಓಕೆ ಹಾ
ಸೊ ಅದು ಕನೆಕ್ಟ್ ಆಗುತ್ತೆ. ಕ್ಯೂಟ್ ಕ್ಯೂಟು ಸೋನಾಲ್ ಅವರು ಪೇರ್ ಆ್ಯಂಡ್ ಎಲ್ಲ ಒಂದು ಕಡೆ ಕೆನ್ನೆ ಹಿಂಗೆ ಮಾಡ್ತಿರ್ಬೇಕಾರೆ ಒಂಚೂರು ಹಿಂಗೆ ಅದೇನೋ ಮೇಕಿಂಗಲ್ಲಿ ನೋಡಿರ್ಬೋದು, ಅವ್ರ ಕೆನ್ನೆನ ಹಂಗೆ ಇಟ್ಕೊಂಡು ಹಿಂಗೆ ಮಾಡ್ತಿರ್ಬೇಕಾದ್ರೆ ಆ್ಯಕ್ಚುಲಿ ಸೆಟ್ಟಲ್ಲಿ ಮಾನಿಟರ್ ಮುಂದೆ ಎಲ್ಲರ ಮುಖದಲ್ಲಿ ಒಂದು ಸ್ಮೈಲ್ ಇತ್ತು.
ಹಾ ಹಾ
ಸೊ ಅದು ರಿಫ್ಲೆಕ್ಟ್ ಆಗ್ತಿತ್ತು ಇಲ್ಲಿ. ಸೊ
ಓಕೆ ಎಸ್ ಸೋನಲ್, ನಾನು ಅವಾಗಲೇ ಹೇಳಿದೆ ಡಿ ಗ್ಲಾಮ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದು ಫಸ್ಟ್ ಮೂವಿ, because ನಾವೆಲ್ಲ ನಿಮ್ಮನ್ನ ನೋಡಿದಾಗ, ನಿಮ್ಮ ಹಳೆ ಮೂವೀಸ್ನೆಲ್ಲ ನೋಡಿದಾಗ ಗ್ಲಾಮರಸ್ ಆಗಿ ಕಾಣಿಸ್ಕೊಳ್ತಾ ಇದ್ರು. ನಿಜವಾಗ್ಲೂ ಸೋನಲ್ ಅವ್ರಿಗೆ ಈ ತರ ಕ್ಯಾರೆಕ್ಟರ್ ಸೂಟ್ ಆಗುತ್ತಾ ಅನ್ನುವಂತಹ ಒಂದು ಅನುಮಾನ ಇರ್ತಾ ಇತ್ತು. ಬಟ್ ನೋಡಿದ್ವಿ ನಾವು, ಸಾಂಗ್ಸ್ ಅಲ್ಲೆಲ್ಲ ನೋಡಿದ್ವಿ, ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಆ ಕ್ಯಾರೆಕ್ಟರ್ ಕೂಡ. ಆಮೇಲೆ ಆ ಲಂಗ ದಾವಣಿ, ಪಕ್ಕದ ಮನೆ ಹುಡುಗಿ ರೋಲು, ಸೊ ಇದು ಎಷ್ಟು ಸ್ಪೆಷಲ್ ಇದೆ Maadeva ಮೂವಿ ನಿಮ್ಗೆ?
Cause very special. ಒಂದು the script, ಅವ್ರು ಹೇಳ್ದಂಗೆ
ಹ್ಮ್
ವೆರಿ ಯೂನಿಕ್ ಸ್ಕ್ರಿಪ್ಟ್ ಇದೆ. ಆ್ಯಂಡ್ he ನಮ್ಮಿಬ್ರದ್ದು ಪೇರ್ ಆಗಿ ರಾಘವ ತನು ರಾಬರ್ಟಲ್ಲಿ ಪ್ಲೇ ಮಾಡಿದ ಮೇಲೆ ತುಂಬ ಸಿನಿಮಾಗಳು ಬಂದಿತ್ತು ನಮಗೆ ಆ್ಯಸ್ ಅ ಪೇರ್.
ಹ್ಮ್
ತುಂಬ ಪ್ರೊಡ್ಯೂಸರ್ಸ್ಗಳು ಬಂದು ನನ್ನ ಮನೆಗೆ ಬಂದ್ರು ಅವ್ರ ಮನೆಗೆ ಬಂದ್ರು ನನ್ನ ಮನೆಗೆ ಬಂದರೆ ಅಲ್ಲ ನಿಮ್ಮಿಬ್ರು ವಿನೋದ್ ಸರ್ ಹತ್ರನೇ ಮಾತಾಡ್ತೀವಿ ಮೇಡಮ್ ಅಂತಿದ್ರು. ಬಟ್ ನಾವು ಸುಮ್ಮ ಸುಮ್ಮನೆ ಯಾವುದೋ ಒಂದು ಸಿನಿಮಾ ಸೆಲೆಕ್ಟ್ ಮಾಡೋದು ಬೇಡ ಅಂತ ಇದ್ವಿ. We should get one right script ಅಂತ. ಸೊ Maadeva ಸಿನಿಮಾ ಅವ್ರಿಗೆ ಬಂದಿರೋ ಸಿನಿಮಾ ಆ್ಯಕ್ಚುಲಿ ಅದು.
ಹ್ಮ್
ಅವ್ರು ನನಗೆ ರೆಫರ್ ಮಾಡಿರೋದು.
ಓಕೆ
ಡೈರೆಕ್ಟರ್ಗೆ ಹೇಳಿ ಒಂದು ಸರ್ತಿ why don't you try Sonal ಹತ್ರ ಮಾತಾಡಿಟ್ರೆ. ನಾನು ಅವ್ರು ಕೇಳಿದ್ಮೇಲೆ ನಾನು ಒನ್ ಅವರ್ ತಗೊಳ್ಳಿಲ್ಲ. First I called, I said I am doing this film, ಅಷ್ಟು ಚೆನ್ನಾಗಿದೆ ಸ್ಕ್ರಿಪ್ಟ್ ಅಂತ.
hmm okay
ಆ್ಯಂಡ್ ಒಂದು ಹೀರೋಯಿನ್ಗೆ ತುಂಬ ಕಷ್ಟ ಇವಾಗ ಟು ಗೆಟ್ Throughout the cinema carry ಆಗುವಂಥ ಒಂದು ರೋಲ್ ಆಗಿರಲಿ, ಇಲ್ಲ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ರೋಲ್ ಆಗಿರಲಿ. ಸುಮ್ಮನೆ ಜನರಲ್ ಏನಾಗುತ್ತೆ, ಒಂದು ಗ್ಲಾಮರಸ್ ಸಾಂಗ್ ಇರುತ್ತೆ, ಇಲ್ಲ ಒಂದು ಡುವೆಟ್ ಸಾಂಗ್ ಇರುತ್ತೆ, ಆ ಹೀರೋಯಿನ್ ಮತ್ತೆ ಕಾಣಿಸ್ಕೊಳ್ಳೋದೇ ಇಲ್ಲ, ಮತ್ತೆ ಆ ಸ್ಟೋರಿಯಲ್ಲಿ ಇರೋದೇ ಇಲ್ಲ ಅವಳು, ಇರ್ಬೇಕಂತ ಇರ್ತಾರೆ.
ಬಂದ್ ಹೋಗ್ಬಿಡ್ತಾರೆ ಅಷ್ಟೆ. ಹ್ಮ್ ಹ್ಮ್ ಹ್ಮ್
ನನ್ ನನ್ಗೆ ಬಂದಿರೋ ಆ ಟೈಮಲ್ಲಿ ತುಂಬ ಸ್ಕ್ರಿಪ್ಟ್ಸ್ಗಳು, ಬಟ್ this script ನನಗೆ through out the cinema carry ಆಗ್ತೀನಿ ಆ್ಯಂಡ್ ಎಲ್ಲ characters interlink to this character Madeva.
Hmm hmm hmm
So ಏನ್ ನಾನಂತಲ್ಲ, ಸಿನಿಮಾದಲ್ಲಿರೋದು ಎಲ್ಲ characters are important. I am not saying just the heroine, ಎಲ್ಲರೂ ಅಷ್ಟೇ ಇಂಪಾರ್ಟೆಂಟ್. ಸೊ ಒಂದು ಮತ್ತೆ ನಾವಿಬ್ಬರು ಒಂದು ಸಿನಿಮಾ ಮಾಡ್ಬೇಕಂತ ಆಸೆ ಇತ್ತು, ಅದು excitement that I'm working with him again.
ಆಗ್ತದೆ, ಆಯ್ತು.
Second thing is ನಾನು ನನಗೂ ಒಂಥರ ಚೇಂಜ್ ಓವರ್ಸ್ ಆನ್ ಸ್ಕ್ರೀನ್
ಹ್ಮ್ ಹ್ಮ್
ಗ್ಲಾಮರಿಂದ ಜನರು ಈ ಇದರಲ್ಲೂ ನನ್ನನ್ನು ನೋಡಬೇಕು.
ನೋಡ್ಬೇಕು.
ಹೌದು. ಆ್ಯಂಡ್ ನಮ್ಮ ಅಮ್ಮಗೆ ಆಲ್ಸೋ ತುಂಬ ಆಸೆ ಇತ್ತು, ಒಂದು ಲಂಗ ದಾವಣಿ ಹಾಕೊಂಡು ಒಂದು ವಿಲೇಜ್ ಕ್ಯಾರೆಕ್ಟರ್ ಮಾಡ್ಬೇಕಂತ ಆಸೆ ಇತ್ತು. ಸೊ ಎಲ್ಲ ಈ ಸಿನಿಮಾದಲ್ಲಿ ಆಯಿತು.
ಹ್ಮ್ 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 <laughs> ಎಲ್ಲಾರ ಕನ್ಸು ಈಡೇರ್ದಂಗ ಆಗ್ತಾ ಇದೆ ಈ
<laughs> ಹೌದು ಹೌದು
ಅವರು ತಾಯಿಗೂ ನಮ್ಮಿಬ್ಬರ ಪೇರು ತುಂಬ ಇಷ್ಟ ಆಗಿತ್ತು
ಸಿನಿಮಾ ಮೂಲಕ. ಹಾ
ಯಾ ಯಾ ಅವರೇ ಹೇಳ್ತಾ ಇದ್ರು, ಯಾವಾಗ ಮಾಡ್ತೀರಾ ನೀವು?
ಇದರಲ್ಲಿ ರಾಬರ್ಟ್ ಇಂದಾನೆ.
ಅವ್ರು I think Banaras ಇದಕ್ಕೆ ಬಂದಾಗ್ಲೂ she was telling, I was waiting, I am waiting for Maadeva ಅಂತ.
ಓಕೆ, ಸೊ ಅಲ್ಲಿ ಎಲ್ಲರಿಗೂ ಗೊತ್ತು ರಾಬರ್ಟ್ ಅಲ್ಲಿ ಎಷ್ಟು ಒಳ್ಳೇದಾಗಿ ನಿಮ್ಮ ಪೇರ್ ಕ್ಲಿಕ್ ಆಯ್ತು ಅಂತಂದು. ಅಲ್ಲಿ ಫುಲ್ ಗ್ಲಾಮರಸ್ ಅಲ್ಲಿ ಇದ್ದಿದ್ದಂಥದ್ದು, ಇಲ್ಲಿ ಫುಲ್ ಡಿ ಗ್ಲಾಮರ್ ಆಗಿ ಮಾತು ಬಂದಿರೋದು, ಇಬ್ರು ಕೂಡ ಅದೇ ಕ್ಯಾರೆಕ್ಟರ್ ಅಲ್ಲೇ ಬಂದಿದ್ದೀರಾ. ಸೊ ಈ ತರ ಕ್ಯಾರೆಕ್ಟರ್ ಇದೆ ಅಂತಂದು ಇಮ್ಯಾಜಿನ್ ಮಾಡ್ಕೊಂಡಾಗ ಯಾವ ತರ ನಿಮ್ಗೆ ರಿಯಾಕ್ಷನ್ ಇತ್ತು? ಸೋನಲ್ ಹಿಂಗೆ ನೋಡ್ಬೇಕಾ ನಾನು, ಈ ತರದೆಲ್ಲ ನೋಡ್ಬೇಕಾ, ಇವರು ಇವ್ರನ್ನ ಹಿಂಗ್ ನೋಡ್ಬೇಕಾ, ಹಿಂಗೆಲ್ಲ ಕಾಣಿಸ್ತಾರ ಆ ಮೂವಿಲಿ, ಆ ತರದ ಒಂದಿಷ್ಟು ರಿಯಾಕ್ಷನ್ಸ್.
ನಾನು ಫಸ್ಟ್ ನೋಡುವಾಗ ನಕ್ಕಿದ್ದೆ ಇವ್ರನ್ನ ಫಸ್ಟ್ ಅಲ್ಲಿಂದ ಬರ್ತಾ ಇದ್ದಾರೆ.
ಆ ಮೊನ್ನೆ ಒಂದು ಸಾಂಗ್ ರಿಲೀಸ್ ಆಯ್ತಲ್ಲ, ಒಂದು ಮಾದೇವನ್ ಸಾಂಗ್ ಒಂದು ರಿಲೀಸ್
ಹಾ,
ಹೌದು,
ಆಗಿದೆ. ಅದರಲ್ಲಿ ಆ ದುಡ್ಡು ಕೆಳಗಡೆ ಬೀಳುತ್ತೆ, ಜೇಬಲ್ ತೆಗೆದು ಹಾಕೊಂತೀನಲ್ವಾ, ಅದೇ ಫಸ್ಟ್ ಡೇ ಶೂಟಿಂಗು.
ಎತ್ಕೊಳ್ಳೋದು
ಅದೇ ಫಸ್ಟ್ ಡೇ ಶೂಟ್ ನಮ್ದು, ಫಸ್ಟ್ ಶಾಟ್ ಆಫ್ Maadeva ಅದು.
ಅದೇ ಫಸ್ಟ್ ಡೇ. ಓ ಹೌದಾ?
ಆ ಗೆಟಪ್ ಅಲ್ಲಿ ಅದು ಇನ್ನೂ ಕರೆಕ್ಟಾಗಿ ನಾನು ಫಾರ್ಮ್ ಆಗಿರ್ಲಿಲ್ಲ ಆ ಗೆಟಪ್ ನನಗೆ.
ಹಾ ಹಾ ಹಾ
ಅಂದ್ರೆ ನಾವು ಬರೀ ಆ ಫೋಟೋ ಶೂಟ್ ಮಾಡಿದಾಗ ಅದೊಂದು
ನಾನು you why have you come like this ಅಂತ ನಾನು.
ಇವರು ಅಲ್ಲಿ ಹಾಯ್ ಹಲೋ ಹೇಳ್ಬಿಟ್ಟು ಬಂದ್ಬಿಟ್ರು.
ಹಾ
ಕನಕಪುರದಲ್ಲಿ ಶೂಟಿಂಗ್ ಮಾಡಿದ್ವಿ.
ಹ್ಮ್
ಹಾ
ಕ್ಯಾರವನ್ ಬರ್ಬೇಕಾದ್ರೆ "Hi sir, how are you" ಅನ್ಕೊಂಡು ರೆಗ್ಯುಲರ್ ಅವರು ಇದು ಹೊಟ್ಟೋದ್ರು. ಸೊ ಅವ್ರು ಶಾಟ್ ಏನೋ ತೆಗಿತಿದ್ರು, ನಾನು ಅಷ್ಟರಲ್ಲಿ ರೆಡಿ ಆಗ್ಬಿಡ್ ಬರ್ತೀನಿ ಅಂತ ಬಂದೆ. ರೆಡಿಯಾಗಿ ಶಿವರ್ಲಿಕ್ ಬೇ ಅವರು ಅವ್ರ ಒಂದು ಎಕ್ಸ್ಪ್ರೆಷನ್ ಇದೆ ಬೇ ಅನ್ನೋ ಯಾವಾಗಲೂ.
ಹಾ
ಶಿವರ್ಲಿಕ್ ಚೀ ವೈ ಸೋ ಡರ್ಟಿ, ಯಾಕೆ ಗಲೀಜಾಗಿ ಬಂದಿದ್ದೀರಾ, ಏನಿದು ಹಿಂಗೆಲ್ಲ ಇದು ಕೈ.
ಯಾ
ಅಂಡ್ I made sure ನೀವು ಎಷ್ಟೊಂದು ಶಾರ್ಟ್ಸ್ ಸಾಂಗ್ ಬಂದಾಗ್ಲೂ ಕೈ ಹಿಡ್ ಹಿಡ್ಕೊಂಡು ಹಿಡ್ಕೊಂಡ್ರು ಈ ಉಗ್ರ ಸಂಧಿಯಲ್ಲೆಲ್ಲ ಬ್ಲ್ಯಾಕ್ ಮಾಡ್ಕೊಂಡು ಸಿ ಸಿ
ಅದ್ರ ಒಳಗಡೆನೂ ಗಲೀಜಿಂಗ್ ಹಾಕಿದ್ರು,
ನನಗೂ ನೆನ್ಸ್ಕೊಂಡ್ರೆ ಒಂಥರ ಅನಿಸ್ತಾ ಇದೆ.
ಈ ಎಕ್ಸ್ಪ್ರೆಷನ್ ಈ ಎಕ್ಸ್ಪ್ರೆಷನ್
ಸೊ ಓಕೆ, ಅವ್ರನ್ನ ನಿಮ್ಮ ಅವ್ರನ್ನ ನೋಡಿ ನೀವು ಯಾವ ತರ ರಿಯಾಕ್ಟ್ ಆದ್ರಿ?
ಇಲ್ಲ, ನಾನು ಅವ್ರು ಅದೇ ಥರ ಇರಬೇಕು ಅಂತಾನೆ ಅವ್ರು ಅವ್ರಿರೋ ಕಲರ್ಗೆ ಇನ್ನೂ ನಾನು ಹೋಗೋದು.
ಬೇಕು ಅಂತಾನೆ. ಹಾ
ಮ್ಯಾಮ್, ಅವ್ರು ಮೇಕಪ್ ಮನ್ನ ಸೋನಲ್ ಪ್ಲೀಸ್ ಒಂಚೂರು ಟ್ಯಾನ್ ಮಾಡ್ತೀರಾ?
ಹ್ಮ್
ಇನ್ನ ಟ್ಯಾನ್ ಮಾಡ್ಬೇಕು ಅಂತ.
ಡೈರೆಕ್ಟರ್ ಅವರು ಸರ್ ಓಕೆ ಹೆಂಗ್ ಫಸ್ಟ್ ಅಲ್ವಾ, ನನಗೆ ಅವ್ರು ತುಂಬ ಕ್ಲೋಸು ಅಂತ ಡೈರೆಕ್ಟರ್ ಅವರು ಸರ್ ಒಂಚೂರು ಇದು ನನಗಿಲ್ಲ ಕಮ್ಮಿ ಮಾಡೋಣ ಇರಿ ಅಂತ ಹೇಳ್ಬಿಟ್ಟು ಹೋಗೋದು.
ಓಕೆ ಹಾ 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 ಹಾ
ಒಂದು ಸ್ವಲ್ಪ ಅಂತ ಅವ್ರು ಮೇಕಪ್ ಮ್ಯಾನ್ಗೆ ಹೇಳೋದು, ಏನು ಕಲರ್ ಜಾಸ್ತಿ ಕಮ್ಮಿ ಮಾಡು ಅಂತ. ಇವರು ಏ ನಾನೇನು ಕಮ್ಮಿ ಮಾಡಲಿ, ನಾನು ಇರೋದೇ ಸ್ಕಿನ್ ಟೋನ್ ಹಿಂಗೆ, ನಾನು ಹಿಂಗೆ ಬರ್ತೀನಿ ಅಂತ ಅವರು. ನಾನು ಇಲ್ಲ ಇಲ್ಲ ಇನ್ನೊಂಚೂರು ಕಮ್ಮಿ ಕಮ್ಮಿ ಕಮ್ಮಿ
ಇಲ್ಲ, ಅದು ಟ್ಯಾನ್ ಮಾಡಿನೂ ಆ ಕಲರ್ ಬಂತು, ನಾನು ಏನು ಮಾಡೋಕ್ಕಾಗಲ್ಲ.
ಅಂದರೆ ಕನೆಕ್ಟ್ ಆಗಬೇಕು ಅಂತ ನನಗೆ.
ಅದೇನು ಹಾ ಹಾ ಹಾ
ಸಿ ಕನೆಕ್ಟ್ ಆಗಲ್ಲ ಅಂತಲ್ಲ, ಬೆಳ್ಳಗಿದ್ರೆ ಕನೆಕ್ಟ್ ಆಗಲ್ಲ ಅಂತಲ್ಲ. ನಿಮಗೆ as me as a technician what I've seen is
hmm
the ಏನೋ ಆ ಟೋನ್ ನೀವು ಎಷ್ಟು ಕಮ್ಮಿ ಮಾಡ್ತೀರೋ ನಿಮಗೆ ಎಕ್ಸ್ಪ್ರೆಷನ್ಸ್ ಜಾಸ್ತಿ ಕಾಣುತ್ತೆ. ನಿಮಗೆ ಕೆಲವು ಇದಿರುತ್ತಲ್ಲ ಗೊತ್ತಾ, ಈ ಫೇಶಿಯಲ್ ಸ್ಟ್ರಕ್ಚರಲ್ಲಿ ನೀವು ಎಷ್ಟು ಟ್ಯಾನ್ ಮಾಡ್ತೀರಾ.
ಹ್ಮ್
ಆ್ಯಂಡ್ ನಮ್ಮಲ್ಲಿ ಏನಾಗುತ್ತೆ ಅಂದರೆ ನಮಗೆ ನಮ್ಮ ನಮ್ಮ ಹುಡುಗಿ ನಮ್ಮ ಪಕ್ಕದ ಮನೆ ಹುಡುಗಿ ಅನ್ನೋ ಒಂದು ಫೀಲ್ ಬರುತ್ತೆ.
ಬರ್ಬೆ ಹಾ
ಆ್ಯಂಡ್ ಆ ಕ್ಯಾರೆಕ್ಟರ್ ಹಳ್ಳಿ ನಿಮಗೆ ಆ ಒಂದು ಪಾತ್ರ ಕ್ಯಾರಿ ಮಾಡ್ಬೇಕಾದ್ರೆ I just wanted her to be ಇನ್ನೂ ಕಮ್ಮಿ ಮಾಡಿ ಕಮ್ಮಿ ಮಾಡಿ. I felt she was looking wonderful.
hmm hmm hmm
ಅಂದರೆ ನಾನು
Thank you.
It's so pretty pretty ಸಿಕ್ಕಾಪಟ್ಟೆ ಪ್ರಿಟಿಯಾಗಿ ಕಾಣಿಸ್ತಾ ಇದ್ದಾರೆ.
ಆ್ಯಂಡ್ ಮೋರ್ ಓವರ್ ನನಗೆ ಟು ಬಿ ಫ್ರ್ಯಾಂಕ್ ಅವ್ರ ಅವ್ರ ಸಿನಿಮಾ ಆ ಥರ ಅದೊಂದು ಗೆಟಪ್ಪು, ಬಟ್ ಸೀರಿಯಸ್ಲಿ ನನಗೆ ಅವರು ಸಿನಿಮಾ ಎಲ್ಲ ಆಲ್ಮೋಸ್ಟ್ ನಾನು ಅವ್ರ ಎಲ್ಲ ಸಿನಿಮಾಗಳು ನೋಡಿದ್ದೀನಿ.
ಹ್ಮ್
And songs, Banaras beautiful song. I think I was the first person to tell Banaras song, ಬೆಳಕಿನ ಕವಿತೆ. ಇದಕ್ಕೆ ಬಿಫೋರು
ತೋರಿಸಿದ್ವಿ ಸಿನಿಮಾ ಸಾಂಗ್ನ,
ಸಾಂಗ್ನ ಜಯದ್ ಅವರು ಅವ್ರ ಆಫೀಸಲ್ಲಿ ಇನ್ನೊಂದು ಸಾಂಗ್ ಅದು ಯಾವುದು ಫಸ್ಟ್
ಹ್ಮ್
ಮಾಯಗಂಗೆ
ಮಾಯಗಂಗೆ ತೋರಿಸ್ತಾರೆ. ವಾವ್ ಚೆನ್ನಾಗಿದೆ ಅಂತ ಒಂದಿಷ್ಟು ಆಗ ಆಗುತ್ತೆ. ಆ ಸಿನಿಮಾ ರಿಲೀಸ್ ಆಗಿರುತ್ತೆ, I mean ಆ ಸಾಂಗ್ ರಿಲೀಸ್ ಆಗಿರುತ್ತೆ. ಮಾಯಗಂಗೆ ಸೂಪರ್ ಸೂಪರ್ ಅಂತಿರ್ತಾರೆ. ಬೆಳಕಿನ ಕವಿತೆ ನನ್ಗೆ ತೋರಿಸ್ತಾರೆ ಅವ್ರ ಫೋನಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಇನ್ಸ್ಟೆಂಟ್ಲಿ ಹೇಳ್ತೀನಿ, ಈ ಸಾಂಗ್ ಸಕ್ಕತ್ತಾಗಿದೆ ಇದು, ಅದಕ್ಕಿಂತ ಹೋಗುತ್ತೆ ಅಂತ.
ಅಲ್ವಾ?
ವರ್ಕ್ ಆಗತ್ತೆ ಅಂತ.
ಇವ್ರಿಗೆಲ್ಲ ಒಂದು ಏಜ್ಲೆಲ್ಲ ಇದು ಮಾಯಗಂಗೆನೆ ಸೂಪರ್.
ನಮ್ ತಲೆಯಲ್ಲಿ ಆಕ್ಚುಲಿ ಮಾಯಗಂಗೆನೆ ಹಿಟ್ ಆಗುತ್ತೆ ಅಂತ ಇತ್ತು.
ನಾನು ಹೇಳಿದೆ ಬೆಳಕಿನ ಕವಿತೆ ಓವರ್ಟೇಕ್ ಮಾಡುತ್ತೆ, ಈ ಸಾಂಗ್ ಓವರ್ಟೇಕ್ ಮಾಡುತ್ತೆ ಅಂತ.
ಹಾ ಹಾ ಹಾ
ಯಾ, ಬಟ್
ಇವತ್ತು
ಸೂಪರ್. ಅದೊಂದು ಆ song ಇವಾಗ್ಲೂ ನಮ್ ಪ್ಲೇ List ಅಲ್ಲಿ ಇರತ್ತೆ ಆ
ಇವತ್ತಿಗೂ it is on top five songs.
ಇಲ್ಲಿ ನಮ್ಮ ಸಿನಿಮಾದಲ್ಲಿ ಇನ್ನೊಂದು ಸಾಂಗ್ ಇದೆ,
ಸಾಂಗ್.
That is a beautiful song.
So usually Sonal ಅವರ ಮೂವೀಸ್ ಅಂತಂದ್ರೆ ಅಲ್ಲಿ ಸಾಂಗ್ಸ್ ನಮ್ಗೆ ಒಳ್ಳೊಳ್ಳೆ ಸಾಂಗ್ ಸಿಗತ್ತೆ ಅನ್ನೋದೊಂದು ಕನ್ಫರ್ಮೇಶನ್ ಇದ್ದೇ ಇರುತ್ತೆ.
beautiful song.
ಸೊ ಈ ಮೂವಿಲೂ ನಿಮ್ಗೆ ಚೆನ್ನಾಗಿರೋ ಸಾಂಗ್ ಸಿಕ್ಕಿದೆ ನಾನು ನೋಡಿದ್ ನೋಡಿದ ಪ್ರಕಾರ ಟ್ರೈನಲ್ಲಿಂದ.
Yeah, ಅಲ್ಲ, ಇನ್ನೊಂದಿದೆ, ಇನ್ನೊಂದು there is another
ಹಾ
ಇನ್ನೊಂದು ಸಾಂಗ್ ಇದೆ ಎದೆಲಿ ತಂಗಾಳಿ ಆದ್ಮೇಲೆ
duet song, ಅದು ತುಂಬಾ ಚೆನ್ನಾಗಿದೆ. That's also very nice.
ಇನ್ನೊಂದು ಸಾಂಗ್ ಇದೆ, that is beautiful song. ಅದು ಈವನ್ ಪಿಕ್ಚರೈಸೇಷನ್ is wonderful. ನಾನು ಏನು ಹೇಳಕ್ ಹೋಗಿದ್ದೆ ಅಂದ್ರೆ ಅಲ್ಲಿ ಗ್ಲಾಮರ್ ಎಲ್ಲ ನೋಡಿ I think best look ಮಾದೇವಲ್ಲಿ ತುಂಬಾ ಕ್ಯೂಟ್ ಕಾಣಿಸ್ತಾರೆ ಅಂತ ನಂಗೆ ತುಂಬಾ ಇಷ್ಟ ಆಗಿದ್ದು ಅವ್ರು ಆ
ಹ್ಮ್ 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 ಹ್ಮ್
ನನಗೂ ಪರ್ಸ್ನಲಿ Maadeva ಲುಕ್ ತುಂಬಾ ಇಷ್ಟ.
ಒಂದು ಲುಕ್ ಅಲ್ಲಿ.
ಓಕೆ. ಸೊ ನೀವು ಅವಾಗ ಒಂದು ಮಾತಾಡ್ತಾ ಇದ್ರಿ ಏನಂತಂದ್ರೆ ಇವಾಗ ಹೀರೋಯಿನ್ಸ್ಗಳಿಗೆ ಸ್ಕ್ರೀನ್ ಸ್ಪೇಸ್ ಕಡಿಮೆ ಬಗ್ಗೆ ನಾವು ನೀವು ಹೇಳಿದ್ರಿ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಹೋದ್ರಂಗೆ ಎಲ್ಲೋ ಒಂದ್ ಕಡೆ ನೀವು ಹೇಳ್ದಂಗೆ ಹಾಡುಗಳಲ್ಲಿ ಬರ್ತಾರೆ, ಯಾವುದೋ ಒಂದು ಸೀನ್ಗಳಲ್ಲಿ ಬಂದು ಹೋಗ್ತಾರೆ. ಬಟ್ ಈ ಮೂವಿಲಿ ನಿಮ್ಗೆ ಜಾಸ್ತಿ ಸಿಕ್ಕಿದೆ ಅಂತ ಹೇಳಿದೆ. ಸೊ ಈ ಮೂವಿಯಿಂದ ನಿಮ್ಗೆ ಸ್ಕೋಪ್ ಅಂದ್ರೆ ಸ್ಕ್ರೀನ್ ಸ್ಪೇಸ್ ಸಿಕ್ಕಿರೋದ್ರಿಂದ ಸ್ಕೋಪ್ ಜಾಸ್ತಿ ಆಗತ್ತೆ ಅನ್ನೋಂಥ ನಿರೀಕ್ಷೆಗಳಿದ್ಯಾ ಹೀಗೆ?
ಹ್ಮ್
ಖಂಡಿತ. ಸಿ, ನಾನು ಎಲ್ಲ ಸಿನಿಮಾ ಅಂತ ಹೇಳಲ್ಲ, ನಾನೇ ತುಂಬ ಸಿನಿಮಾಗಳು ಮಾಡಿದ್ದೀನಿ where the heroine is very important.
ಹ್ಮ್
ನಾನು ಹೇಳ್ತಿಲ್ಲ ಎಲ್ಲ ಸಿನಿಮಾ, ನಾನು ಕೇಳಿ ಆ ಟೈಮಲ್ಲಿ ನಾನು ಕೇಳಿರೋ ಸ್ಕ್ರಿಪ್ಟಲ್ಲಿ this was the best ಅಂತ, ಅಂದರೆ ಹೀರೋಯಿನ್ಗೆ ಅಷ್ಟೇ ಸ್ಕ್ರೀನ್ ಸ್ಪೇಸ್ ಇದ್ದಿದ್ದು.
ಹ್ಮ್ hmm hmm ಹ್ಮ್
ಆ್ಯಂಡ್ ಅಫ್ಕೋರ್ಸ್ ಥಿಯೇಟ್ರಿಂದ ಆಚೆ ಬಂದಮೇಲೆ people will talk about this. ಅಂದರೆ ಓಕೆ ಸೋನಲ್ಗೆ ಶೀಸ್, ಅಂದರೆ ನಮಗೂ ಬೇಕು ಒಂದು ಕಡೆ ಪರ್ಫಾರ್ಮ್ ಮಾಡೋಗೆ ಮಾಡೋಕ್ಕೆ. We also want to show our talent. ಇವ್ರಿಗೆಲ್ಲ ಇರುತ್ತೆ ಆ್ಯಕ್ಷನ್ ಅಂತ ಇದಂತ ಹೀರೋಗಳಿಗೆ, ನಮಗೆ very, so we also want ಅಲ್ವಾ ವೇರ್ we can perform.
ಫುಲ್ ಹೈಪ್ ಎಲ್ಲ ಕೊಟ್ಬಿಟ್ಟು.
ಇದರಲ್ಲಿ I have emotions, I have ಒಂದು ಸ್ವಲ್ಪ ಇವ್ರ ಜೊತೆ ನನ್ನ ರಿಯಲ್ ಕ್ಯಾರೆಕ್ಟರ್ ಸ್ವಲ್ಪ
hmm
ಸ್ವಲ್ಪ ಅಲ್ಲ, ಜಾಸ್ತಿನೇ ಇದೆ ರಿಯಲ್ ಕ್ಯಾರೆಕ್ಟರ್ಪ. ಗೆಟಪ್ ಒಂದು ಮಾತ್ರ ಆರ್ಟಿಫಿಷಿಯಲ್, ಸಿನಿಮ್ಯಾಟಿಕ್, ಕ್ಯಾರೆಕ್ಟರ್ ಸೇಮ್.
ಚೇಂಜ್ ಅಷ್ಟೇನಾ?
ಅದಿರುತ್ತೆ. ನನ್ನ ಸೆಕೆಂಡ್ ಹಾಫಲ್ಲಿ ಇಮೋಷನ್ಸ್ ಇದೆ, ಫಸ್ಟ್ ಹಾಫಲ್ಲೂ ಒಂದು ಸ್ವಲ್ಪ ಇಮೋಷನ್ಸ್ ಇದೆ. So I have place to perform and I'm sure ಜನರು ಆಚೆ ಬಂದಮೇಲೆ they will talk about this.
hmm
ಈ ಒಂದು ಪಾರ್ವತಿ ಕ್ಯಾರೆಕ್ಟರ್ ಬಗ್ಗೆ ಆಗಿರಲಿ, Maadeva ಬಗ್ಗೆ ಬಿಡಿ, it's is completely different. ನೀವು ಪ್ರೀವಿಯಸ್ ಸಿನಿಮಾ ಏನು ನೋಡಿದ್ದೀರಾ ಇದರಲ್ಲಿ, ಆ್ಯಂಡ್ ಇವನ್ ತರುಣ್ ಸಿನಿಮಾ ನೋಡಿದ್ಮೇಲೆ ಹೇಳ್ತಾ ಇದ್ರು,
ಹ್ಮ್
everyone are going to talk about his performance in the film ಅಂತ.
ಅಲ್ವಾ?
So he is <laughs> extraordinary, but definitely ಆಚೆ ಬಂದಮೇಲೆ they will talk about the characters.
Hmm hmm so ನಿಮ್ ಕ್ಯಾರೆಕ್ಟರ್ ಬಗ್ಗೆನೇ ನಾನು ಮಾತಾಡೋದಾಯ್ತು ಅಂತಂದ್ರೆ, because ಇವಾಗ ಹೀರೋಗಳಿಗೆ ಅಂತಂದ್ರೆ ಅಲ್ಲೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಾನು ಸ್ಕ್ರೀನಲ್ಲಿ ಹಿಂಗೆ ಕಾಣಿಸ್ಕೋಬೇಕು, ನನಗೆ ಇಷ್ಟು ಹೈಪ್ ಕೊಡಬೇಕು, ನಂದು ಇಷ್ಟು ದೊಡ್ಡ ದೊಡ್ಡ ಡೈಲಾಗ್ಸ್ ಇರಬೇಕು, ಪಂಚಿಂಗ್ ಡೈಲಾಗ್ಸ್ ಇರಬೇಕು, ಫೈಟಿಂಗ್ ಸೀನ್ಸ್ಗಳಿರ್ಬೇಕು ಅಂತಂದು. ಸೊ ಮೇನ್ ಆಗಿ ಹೀರೋಗಳು ನೋಡೋದಂದ್ರೆ ಲುಕ್ ನೋಡ್ತಾ ಇರ್ತಾರೆ, ನಾನು ಆನ್ ಸ್ಕ್ರೀನಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ಬೇಕಂತ. ಬಟ್ ಇಲ್ಲಿ ಡೆಡ್ ಅಪೋಸಿಟ್ ಕಾಣಿಸ್ತಾ ಇರುವಂಥದ್ದು. ಸೊ ಇದಕ್ಕೆ ವರ್ಕ್ ಯಾವ ತರ ನೀವು ಮಾಡ್ಕೊಂಡ್ರಿ, ನಿಮ್ಮನ್ನ ನೀವು ಹೆಂಗ್ ಪ್ರಿಪೇರ್ ಮಾಡ್ಕೊಂಡ್ರಿ, ಎಷ್ಟು ಪಾತ್ರದೊಳಗೆ ಮುಳುಗ್ ಹೋಗ್ಬಿಟ್ಟಿದ್ರಿ ನೀವು ಅಂತ?
ಓ
ಅಲ್ಲಿ ನೋಡಿ, ಅಲ್ಲಿ ಹಿಂಗೆ ಕೇಳಿ, ಅವ್ರನ್ನೇ ಕೇಳಿ, ಇದು ಲಾಸ್ಟ್
ನೀವೇ ಹೇಳಿ, ಅವ್ರು ಎಷ್ಟು ಪಾತ್ರದೊಳಗೆ ಮುಳುಗ್ ಹೋಗ್ಬಿಟ್ಟಿದ್ರು?
ಅಯ್ಯೋ, ನಗ್ತಾ ಇರ್ಲಿಲ್ಲ ಮನೆಯಲ್ಲಿ, ಅವ್ರ ವೈಫ್ ಜೊತೆನೂ ಮಾತಾಡ್ತಿರ್ಲಿಲ್ಲ.
ಹಾ
ಮನೆಯಿಂದನೂ Vinod Prabhakar is cut. ಈ ಇಡೀ ಸಿನಿಮಾದಲ್ಲಿ ವಾಸ್ Maadeva.
ಹಾ ಹಾ ಹಾ
ಮನೆಯಿಂದ ಆಚೆ ಅವ್ರ ಡ್ರೈವರ್ಗೂ ಕೇಳಿದ್ರು ಹೇಳ್ತಾರೆ, ವೆಂಕಿ ಕೇಳಿದ್ರೆ ಕಾರಲ್ಲಿ ಕೂತ್ಕೊಂಡ್ರು, ಸೆಟ್ಟಿಗೆ ಬಂದರು, hi how are you, fine, you had dinner, hmm, you had lunch, hmm hmm, ಇಷ್ಟೇ. ಎಷ್ಟು ಇರಿಟೇಟ್ ಆಗ್ತಿತ್ತೆ ಗೊತ್ತಾ ನಾನು, ಇಷ್ಟು ಗೆಟ್ ಇರಿಟೇಟ್.
ಹಾ.
ಏನು ಒಂದು ಮಾತಾಡ್ತಿರ್ಲಿಲ್ಲ, ಒಂದು ಸ್ಮೈಲ್ ಇಲ್ಲ, ಏನಾದರೂ ನಗ್ಸಿದ್ರೆ don't make me laugh, ಹಿಂಗೆ ಮಾಡ್ಬೇಡ ಹಂಗೆ ಮಾಡ್ಬೇಡ, ಹ್ಞೂ ಹ್ಞೂ ಅಂತಿದ್ರು.
ಸೊ ಯಾಕೆ ಹಂಗೆ? ನಾನು ಮತ್ತೆ ಕ್ಯಾರೆಕ್ಟರ್ ಅಲ್ಲಿ ಹೋಗೋವಾಗ ಡಿಸ್ಟ್ರಾಕ್ಟ್ ಆಗ್ಬಿಡತ್ತೆ ಅಂತ ಅದೇ ಕ್ಯಾರೆಕ್ಟರ್ನೇ ಫಾಲೋ ಇದು ಮಾಡ್ತಾ ಇದ್ರ ಅಂತ?
ಇಲ್ಲಮ್ಮ, ಅದು Because ಈ ಕ್ಯಾರೆಕ್ಟರು ನಾವೆಲ್ಲೂ ನೋಡೋಕ್ಕಾಗಲ್ವಲ್ಲ ರೆಗ್ಯುಲರ್ ಆಗಿ.
ಹ್ಮ್
ನೀವು ಈಗ ಯಾವುದೋ ಒಂದು ಈಗ ಬೇರೆ ಎಷ್ಟೋ ಕಣ್ಮುಂದೆ ಬರುತ್ತೆ. ಡೈಲಿ ನಾವು ಡೈಲಿ ಲೈಫಲ್ಲಿ ಎಲ್ಲರೂ ನೋಡ್ತೀವಿ. ಬೀಟು ಈಗ ನಮ್ಮ ವೈಫ್ ಆಗಲಿ ಅಥವಾ ಯಾರೋ ಬೇರೆ ಹುಡುಗರು ಎಲ್ಲರೂ ನೋಡ್ಕೊಂಡ್ ಬರ್ತೀವಿ. ಈಗ ಆಟೋಲ್ಲಿ ಬರ್ತೀವಿ ಅನ್ಕೊಳ್ಳಿ, ಆಟೋ ಡ್ರೈವರ್ಸ್ನ ಎಲ್ಲರೂ ನೋಡ್ತೀವಲ್ವ, ಟ್ಯಾಕ್ಸಿ ಆಗಲಿ ಎಲ್ಲ ಮುಂದೆ. ಹ್ಯಾಂಗ್ ಮ್ಯಾನ್ನ ನೀವು ಎಷ್ಟು ನೋಡಿದ್ದೀರಾ ಹೇಳಿ ನೀವು? ಇದು ಇದು ಎಲ್ಲೂ ಯಾರು ಮುಂದೆ ಬಂದೇ ಇಲ್ಲ, ನಮ್ಗೆ ಗೊತ್ತೇ ಇರಲ್ಲ ಯಾರು ಅಂತವ್ರು.
ತುಂಬಾ ಇಲ್ಲ. ನಾನ್ ನೋಡೇ ಇಲ್ಲ. ಹಾ.
ಕೇಳಿರ್ತೀವಿ, ಸಿನಿಮಾಗಳಲ್ಲಿ ನೋಡಿರ್ತೀವಿ.
ಹ್ಮ್.
ಸೊ ಈ ಕ್ಯಾರೆಕ್ಟರ್ನ ನಾನು ಒಂದಿಷ್ಟು ಡೈರೆಕ್ಟರ್ ಬಂದು ಹೇಳಿರ್ತಾರೆ, ಹಿಂಗೆ ಹಿಂಗಿರುತ್ತೆ ಹಿಂಗಿರುತ್ತೆ ಅಂತ.
ಹ್ಮ್.
ಒಂದಿಷ್ಟು ನಾವು ಹೋಮ್ವರ್ಕ್ ಮಾಡ್ಕೊಂಡು ಆ ಮೂರು ಶೇಡ್ ಬರುತ್ತೆ.
ಹ್ಮ್.
ಅಂದರೆ ಒಬ್ಬ ಎಮೋಷನ್ನೇ ಇಲ್ಲದೆ ಇರೋನು, ಅವ್ನು ಯಾವ್ದು ಯಾವುದೇ ರೀತಿಯಾದ ಒಂದು ಕೆಲವ್ರಿಗೆ ಅವ್ನ ಭಾವನೆಗಳೇ ಸುಟ್ಟು ಕರ್ಕಳಾಗಿ ಹೋಗಿರುತ್ತೆ ಅನ್ನೋದು ಒಂದು ಒಂದು ಡೈಲಾಗು ಬರುತ್ತೆ, ವಾಯ್ಸ್ ಓವರಲ್ಲಿ ಬರ್ತಿರುತ್ತೆ.
ಹ್ಮ್ ಹ್ಮ್.
ಅವ್ನಿಗೆ ಗೊತ್ತಿರಲ್ಲ, ಅವ್ನು ಈ ಪ್ರಪಂಚ ಬೇರೆ ಪ್ರಪಂಚದಲ್ಲೇ ಇರ್ತಾನೆ ಅವನು, ಅವ್ನು ಯಾವುದೋ ಒಂದು ಟ್ರಾಮಾ ಆಗಿರುತ್ತೆ ಅವನು. ಸೊ ಅವನು ಹೇಗಿರ್ತಾನೆ ಅನ್ನೋದನ್ನು ಕ್ಯಾರಿ ಮಾಡಬೇಕು. ಸೊ ಇಲ್ಲಿ ನಕ್ಕೊಂಡು ಇದ್ರೆ ಆಗಲ್ಲ ಅನ್ನೋದು ಒಂದಿಷ್ಟು ನನಗೆ ಓಕೆ ಇದನ್ನ ಮಾಡ್ಬೋದು ಅಂತ.
ಹ್ಮ್.
ಅದಾದ್ಮೇಲೆ ಮನುಷ್ಯನಾಗಿ ಆ ಪರಿವರ್ತನೆ ತಗೊಂಡಾಗ ಕರೆಕ್ಟಾಗಿ ಅಂದರೆ ಈ ಒಂದು ಜಗತ್ತಿಗೆ ಅವನು ಬ್ಲೆಂಡ್ ಆಗ್ತಾನೆ. ಅದು ಇವ್ರು ಬಂದ್ಮೇಲೆ, ಅಂದರೆ ಪಾರ್ವತಿ ಅವ್ರು ಬಂದ್ಮೇಲೆ ಒಂದಿಷ್ಟು ಬ್ಲೆಂಡ್ ಆಗ್ತಾನೆ.
ಹ್ಮ್ ಹ್ಮ್. ಹ್ಮ್.
ಅಲ್ಲಿ ಫಸ್ಟ್ ಟೈಮ್ ನಗೋದು, ಫಸ್ಟ್ ಟೈಮ್ ಕಣ್ಣು ಬ್ಲಿಂಕ್ ಮಾಡೋದು.
ಹ್ಮ್ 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 ಹ್ಮ್.
ಸೊ ಫೈಟಲ್ಲೂ ಯಾರೋ ಹೋದ್ರೂ ಹಿಂಗೆ ನೋಡಿರ್ತೀನಿ ಲೆನ್ಸು. ಸೊ ನನಗೆ ರೈಟ್ ಫ್ರಮ್ ಬಿಗಿನಿಂಗ್ ಇತ್ತು, ನಾನು ಯಾವುದೇ ಆಗಿರಲಿ ಆ ಕ್ಯಾರೆಕ್ಟ್ರಲ್ಲಿ ಇರಬೇಕು ನನಗೆ ಅಂತ. ಇಮಿಡಿಯೇಟ್ ಸ್ವಿಚ್ ಆಗಲ್ಲ, ಇವ್ರಿಗಾಗತ್ತೆ.
ಹ್ಮ್.
ಇಲ್ಲಿ ಅಳೋ ಸೀನ್ ಹಿಂಗೆಲ್ಲ ಮಾಡ್ಬಿಟ್ಟು ಇಮಿಡಿಯೇಟ್ ಏ ಕ್ಯಾಡು ಅಂತಾರೆ, ಬಟ್ ನನಗಾಗಲ್ಲ ಅದು. ನನಗೆ I have to be in that character.
<laughs>
ನಾನು ತುಂಬ ಫಾಲೋ ಮಾಡ್ತೀನಿ ಅದನ್ನು, ಅಂದರೆ I have to be in that character.
Hmm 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 hmm.
And ಇವ್ರ ಡೈಲಾಗ್ ಏನಿದೆ, ಎದುರುಗಡೆ ಯಾರು ಡೈಲಾಗ್ ಮಾತಾಡ್ತಾರೆ, and moreover I will be in the script. Total ನನ್ನ ಸ್ಕ್ರಿಪ್ಟ್ ಗೊತ್ತಿರುತ್ತೆ.
Hmm hmm.
ಆ್ಯಂಡ್ ಇಲ್ಲಿ ಟೆಕ್ನಿಕಲ್ಲೂ ನಾನು ಕೆಲಸ ಮಾಡಿದ್ದೀನಿ, ಅಂದರೆ ಪೋಸ್ಟ್ ಪ್ರೊಡಕ್ಷನ್ ಕ್ರಿಯೇಟಿವ್ ಹೆಡ್ ಆಗು ಕೆಲಸ ಮಾಡಿದ್ದೀನಿ.
ಓಕೆ.
ಸೊ ಒಂದಿಷ್ಟು ಇವರು ನೋಡಿರ್ತಾರೆ, ಓ ಅದು ಹೆಂಗೆ ಕೂತ್ ಕೂತಿರ್ತೀರಾ ನೀವು ಎಡಿಟಿಂಗಲ್ಲಿ, ಅದು ಹೆಂಗೆ ಇದು ಅಂದ್ಕೊಂಡು ಬೈತಾನೆ ಇರ್ತಾರೆ.
ಹ್ಮ್ ಹ್ಮ್. ಸೊ
ಸೊ ಅದು ನನಗೆ ಆ ಕ್ಯಾರೆಕ್ಟರ್ ಕ್ಯಾರಿ ಮಾಡೋಕ್ಕೆ ಸ್ವಲ್ಪ ಈಸಿ ಆಯಿತು.
ಹ್ಮ್ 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 ಹ್ಮ್.
Maybe because I prepared myself. ನನಗೆ ಇಮಿಡಿಯೇಟ್ ಸ್ವಿಚ್ ಮಾಡದೇ ಇದ್ದಿದ್ದಕ್ಕೆ ನಾನು ಆ ಕ್ಯಾರಿ ಮಾಡಿಕೊಂಡು, ಆ್ಯಂಡ್ ಎಲ್ಲರ ಡೈಲಾಗ್ ಗೊತ್ತಿರೋದ್ರಿಂದ ನಾನು ಎಷ್ಟು ಮಾತಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಟು ಬಿ ಫ್ರ್ಯಾಂಕ್, ಇಂಟರ್ವಲ್ ಪಾಯಿಂಟಲ್ಲಿ ಒಂದು ಅರ್ಧ ಪೇಜ್ ಡೈಲಾಗ್ ಇರುತ್ತೆ, ಅರ್ಧ ಅಲ್ಲ ಒಂದು ಪೇಜ್ ಫುಲ್ ಡೈಲಾಗ್ ಇರುತ್ತೆ.
ಹ್ಮ್ ಹ್ಮ್.
ಶೂಟ್ ಮಾಡಿಬಿಟ್ವಿ ನಾವು. ಮತ್ತೆ ಎಡಿಟ್ ಕೂತ್ಕೊಂಡಾಗ ಎಲ್ಲರೂ ಕೂತ್ಕೊಂಡು, ಸೊ ಇದು ಮಾ Maadeva ಮಾತಾಡ್ಬಿಟ್ರೆ ಚೆನ್ನಾಗಿಲ್ವಲ್ಲ, ಪವರ್ ಕಮ್ಮಿ ಆಗ್ತಿದೆಯಲ್ಲ, ಎರಡೆರಡು ಮಾತಾಡಿದಾಗ
ಹ್ಮ್.
ಆಯಿತು ಸರಿ ನಾನು ನೋಡ್ಕೋತೆ.
ಅಷ್ಟೇ. ಒಂದೊಂದು
ಆಮೇಲೆ ಆಪೋಸಿಟ್ ಇವರು ಕಿಟ್ಟಪ್ಪ ಒಂದು ಒಂದು ಡೈಲಾಗ್ ಇರುತ್ತೆ ಇಂಟರ್ವಲ್ ಪಾಯಿಂಟಲ್ಲಿ, ಏಯ್ ಯಾವನೋ ಇವನು ನೋಡೋಕೊಳ್ಳೆ ಕಾಡು ಮನುಷ್ಯ ಥರ ಇದೆಯಾ, ಮಚ್ಚೆಟ್ಟು ತಿಂದಿದ್ಯಾ ಯಾವತ್ತಾದರೂ ಅಂದಾಗ ಅದಕ್ಕೆ ಒಂದು ಕೌಂಟ್ರ್ ಇರುತ್ತೆ.
ಹಾ.
ಅಂದ್ರೆ ಇವನೇ ಸಾಯಿಸೋನು,
ಹ್ಮ್ ಹ್ಮ್ ಹ್ಮ್.
ಹ್ಯಾಂಗ್ಮ್ಯಾನ್ ಇವನು, ಅವನು ಯಾವುದೇ ರೀತಿ ಭಯ ಇಲ್ಲ ಇವನಿಗೆ. ಸೊ ಅದ್ರದ್ದು ಒಂದು ಬೇಸ್ ಮಾಡ್ಕೊಂಡು ಒಂದು ಡೈಲಾಗ್ ಇತ್ತು.
ಹ್ಮ್ ಹ್ಮ್ ಹ್ಮ್.
ಹ್ಯಾಂಗ್ you don't know ಅನ್ಸುತ್ತೆ ಅಲ್ಲ, ಅದು ಇದ್ರಿ ಅವತ್ತು.
ಹ್ಮ್
ಅಂದ್ರೆ ಆ ಡೈಲಾಗ್ ಮಾಡ್ಬೇಕಾದ್ರೆ ಇರಲಿಲ್ಲ ಒಂದಿಷ್ಟು.
ಇರಲಿಲ್ಲ.
ಒಂದ್ ಸ್ಟ್ರೆಚಲ್ಲಿ ಒಂದು ಒಂದು ಉಸಿರಲ್ಲಿ ಹೇಳಿರ್ತೀನಿ ಆ ಡೈಲಾಗ್.
ಹ್ಮ್ ಹ್ಮ್ ಹ್ಮ್
ಮಚ್ಚಿಟ್ಟು ತಿಂದಿದ್ಯಾ ಅಂದಾಗ ಸಾವು ಬಗ್ಗೆ ಗೊತ್ತಾ ಅಂದರೆ ಅದೊಂದು ಒಂದು ನರನಾಡಿಗಳೆಲ್ಲ ಹಂಗಿರುತ್ತೆ ಹಿಂಗಿರುತ್ತೆ ಅಂದರೆ ಹಗ್ಗ ಹೇಳಿದ್ರೆ ಮೆದುಳಿಗೆ ಗಾಳಿ ರಕ್ತ ಹೋಗೋದು ನಿಂತೋಗಿ ಮೈಯಲ್ಲಿರೋ ಪ್ರತಿ ಪಾಟು ಅನ್ಕೊಂಡು ಅದು ಒಂದು ಡೈಲಾಗ್ ಇರುತ್ತೆ ಅದು. ಆಮೇಲೆ ನೋಡಿ ನಮಗೇನೆ ಏ ಡೈಲಾಗ್ ಮಾತಾಡೋಕೆ ಚೆನ್ನಾಗಿಲ್ಲ ಡೈರೆಕ್ಟ್ರೇ ಅಂದ್ರೆ, ಡೈರೆಕ್ಟ್ರ್ ಅವರು ಅವ್ರ ಮೈಂಡಲ್ಲೇ ಇತ್ತು ಹೆಂಗೆ ಸರಿ ಕುತ್ಕೊಳ್ಳೋಣ ಡೈರೆಕ್ಟರ್ ಒಂದು ಕೆಲಸ ಮಾಡೋಣ, ನನ್ನ ಮೈಂಡಲ್ಲೂ ಒಂದು ಬರ್ತಿದೆ ಸರ್, ನನ್ನ ಮೈಂಡಲ್ಲೂ ಒಂದು ಬರ್ತಿದೆ, ಎತ್ಬಿಡೋಣ ಡೈಲಾಗ್ನ, ಡೈರೆಕ್ಟ್ ಬಂದ್ಬಿಡೋಣ ಅಷ್ಟೇ, ಅಲ್ಲಿಗೆ ತೆಗೆದು ಬಿಡೋಣ ಬಿಡಿ, ಟೋಟಲ್ ಡೈಲಾಗ್ ಎತ್ಬಿಟ್ವಿ.
ಹ್ಮ್ ಓಕೆ. ಹಾಂ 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 ಹಾಂ
ಆ ಗತ್ತು ಕಮ್ಮಿ ಆಗ್ತಿದೆ ಅಂತ ಎರಡೇ ಡೈಲಾಗು ಅದರಲ್ಲೂ ಬರುತ್ತೆ, ನನಗೆ ಸಾಯ್ಸಕ್ಕೆ ಮಾತ್ರ ಬರೋದು ಅನ್ನೋದು ಆ ಒಂದು ಹೇಳ್ತಾನೆ ಅಷ್ಟೇ ಒಂದು ಡೈಲಾಗು.
ಹ್ಮ್ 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 ಹ್ಮ್
ಟೋಟಲ್ ಡೈಲಾಗ್ ಎಷ್ಟು ಕಮ್ಮಿ ಮಾಡ್ತೀವೋ ಅಷ್ಟು ಗತ್ತು. ಸೊ ಅಲ್ಲೂ we didn't go out of the character.
ಹ್ಮ್ Hmm hmm
And ಅದಾದ್ಮೇಲೆ ನಮಗೆ ರಾಮ್ ಸರ್, ರಾಮ್ ಲಕ್ಷ್ಮಣ್ ಅಂತೇಳಿ, ರಾಮ್ ಅವರು ಉಗ್ರಂ ಆ್ಯಂಡ್ ಇವರು ತಲ್ವಾರ್ಪೇಟೆ ಡೈರೆಕ್ಟರ್ ಅವರು, ಅವರು ನಮ್ಮ ಡೈರೆಕ್ಟರ್ ನವೀನ್ ರೆಡ್ಡಿ ಅವರಿಗೆ ತುಂಬ ಕ್ಲೋಸ್ ಫ್ರೆಂಡ್.
ಹ್ಮ್
ಅವ್ರನ್ನ ಕರೆಸ್ತೀವಿ ನಾವು ವಾಯ್ಸ್ ಓವರ್ ಬರೆಯೋಕ್ಕೆ. ಸಿನಿಮಾ ಕತೆ ಸ್ಟಾರ್ಟ್ ಆಗುತ್ತಲ್ಲ, ವಾಯ್ಸ್ ಓವರ್ ಬರೆಯೋಕ್ಕೆ ಕರಿತೀವಿ.
ಹ್ಮ್ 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 ಹ್ಮ್
ಅವ್ರು ಒಂದು ಸ್ಟ್ರೆಚ್ ಸಿನಿಮಾ ನೋಡ್ಬಿಟ್ಟು, ನನ್ಗೆ ಅಷ್ಟೊಂದು ಪರಿಚಯ ಇರಲಿಲ್ಲ, ನಂಬರ್ ಕೊಡಿ Vinod Prabhakar ಅವ್ರದ್ದು, ನಿಮ್ಮ ಹೀರೋರ್ ನಂಬರ್ ಕೊಡಿ ಮಾತಾಡಬೇಕು. ಸರಿ, ಬೆಳಗ್ಗೆ ನವೀನ್ ಅವ್ರು ಬಂದಾಗ ಕಾಲ್ ಮಾಡ್ಬಿಟ್ಟು ಒಂದು ನಿಮಿಷ ಕೊಡಿ ಅಂತ ಮಾತಾಡ್ತಾರೆ ನನ್ನ ಹತ್ರ. ನಾನು ಒಂದೇ ಒಂದು ಸೆಕೆಂಡ್ ಕೂಡ Maadeva ಪಾತ್ರ ಬಿಟ್ಟು ಹೊರಗಡೆನೆ ಬಂದಿಲ್ಲ ಇಡೀ ಸಿನಿಮಾ.
ಹ್ಮ್
ನೀವು ನಾನು ನೋಡಿದ್ದೀನಿ ಅಂದರೆ ಓಕೆ, ನಿಮ್ಗೆ ಟ್ರಂಪ್ ಕಾರ್ಡ್ ಆ್ಯಕ್ಷನ್ನು ಇದು, ಆ ಆ್ಯಕ್ಷನ್ ನೀವು ಚೆನ್ನಾಗಿ ಮಾಡ್ತೀರಾ ಅಂತ ಗೊತ್ತು ನನಗೆ.
ಹ್ಮ್ ಹ್ಮ್
ಬೇರೆ ಯಾರಾದರೂ ಇದ್ದಿದ್ರೆ ನಾನು ಆ್ಯಕ್ಷನ್ ಹಿಂಗೆ ಮಾಡ್ಕೊತೀನಿ, ನಾನು ಸ್ವಲ್ಪ ಸ್ಟೈಲಿಶ್ ಆಗಿ ಬಂದ್ಬಿಡ್ತೀನಿ ಅಂತ. ಇಲ್ಲಿ ಎಲ್ಲೂ ನಾನು ಆ್ಯಕ್ಚುಲಿ ನಾವು ಆ ಟೀಮಲ್ಲಿ ಕುತ್ಕೊಂಡು ಇಲ್ಲ ನನ್ಗೆ ಎಲ್ಲೂ ಪಂಚಸ್ ಇರಬಾರ್ದು, ಆ ಒಂದು ಎಲ್ಲ ಒಂದು ಕಡೆ ಲಾಕ್ ಮಾಡಿದಾಗ ಬಿಡಿಸ್ಕೊಳಕ್ಕೆ ಟ್ರೈ ಮಾಡ್ತೀನಿ, ಆಗ್ಲಿಲ್ಲ ನಂಗೆ ಮಾದೇವನ್ ಕಚ್ಬಿಡ್ತಾನೆ ಜೋರಾಗಿ, ಕಚ್ಚಿ ಬಿಡಿಸ್ಕೊಂಡು ಆ ಕೂದಲೆಲ್ಲ ಹಿಡ್ಕೊಂಡು ಆ ಥರದ್ದು ಫೈಟ್ ಮಾಡಿರೋದು ನಾವು.
ಹ್ಮ್ ಕಚ್ಬಿಡುತ್ತೆ. ಹಾಂ. ಹ್ಮ್ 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 ಹ್ಮ್
ಸೊ ಇವನ್ ಫೈಟಲ್ಲೂ ಆ ಯಪ್ಪ ಕ್ಯಾರೆಕ್ಟರ್ ಬಿಟ್ಟು ಬಂದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನನಗೆ ತುಂಬ ಪ್ಲಸ್ ಆಗಿದ್ದು ನನಗೆ. ಆ್ಯಂಡ್ ಏನಾಗತ್ತಂದರೆ ಫಸ್ಟ್ ನೀವು ಏನು ಹೇಟ್ ಮಾಡ್ತೀರೋ ಮಾದೇವನ್ ನೋಡೋಕೆ ಅಪ್ಪ ಅಯ್ಯಯ್ಯೋ ಹಿಂಗಿರ್ತಾನೆ ಅಂತ ಬರ್ತಾ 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 ನಿಮಗೆ ಆ ಕ್ಯಾರೆಕ್ಟರ್ ಕನೆಕ್ಟ್ ಆಗುತ್ತೆ, ಸಿನಿಮಾ ಕನೆಕ್ಟ್ ಆಗ್ಬಿಡ್ತೀವಿ.
ನೋಡಕ್ಕಾಗಲ್ಲ ಅಂತ. ಹಾ. ಹ್ಮ್ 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 ಹ್ಮ್
ಸೆಕೆಂಡ್ ಹಾಫಲ್ಲಂತೂ ಆ್ಯಂಡ್ ಅಫ್ಕೋರ್ಸ್ ನಮಗೆ ಆ ಒಂದು ಎಮೋಷನ್ ನಿಮಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ.
ಕೂರ್ಸುತ್ತೆ.
ಖಂಡಿತ ಒಂದು ಹೆವಿ ಫೀಲ್ ಇರುತ್ತೆ.
ಹ್ಮ್
ಆ್ಯಂಡ್ ಪ್ರತಿ ಇಂಟರ್ವ್ಯೂಲ್ಲೂ ಹೇಳ್ತಿದ್ದೀನಿ, ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ ಇದೆಲ್ಲೋ ಒಂದು ಕಡೆ ಕರುಳಿನ ಕೂಗು ನಮ್ಮ ತಂದೆಯವರ ಸಿನಿಮಾ, ಆ ಎಮೋಷನ್ ಬೇರೆನೆ, ಅಳಿಸುತ್ತೆ, ಅದಕ್ಕೆ ಕಾರಣ ಬೇರೆನೆ.
ಹ್ಮ್
ಇಲ್ಲೂ ಅಳಿಸ್ತೀವಿ ಅಂದರೆ ಒಂದಿಷ್ಟು ಅಳಿಸ್ತೀವಿ ಅಂದರೆ ಇದು ಅಳೋ ಸಿನಿಮಾನೇ ಅಂತಲ್ಲ, ಕನೆಕ್ಟ್ ಆಗುತ್ತೆ ಸಿನಿಮಾ, ಕಾಡುತ್ತೆ ಒಂಥರ, ಅಯ್ಯೋ ಪಾಪ Maadeva, ಅಯ್ಯೋ ಇಷ್ಟು ಇನ್ನಸೆಂಟ್ ಅವನು ಅಂತ.
ಹ್ಮ್ ಹ್ಮ್
ಒಬ್ಬ ಇನ್ನಸೆಂಟ್ ವ್ಯಕ್ತಿ ಇದು, ಮಾದೇವನ್ ಸುತ್ತ ನಡೆಯುವಂಥ ಕತೆ.
ಹ್ಮ್ ಹ್ಮ್
ಅವನಿಗೆ ಈ ಪ್ರಪಂಚ ಒಂದಿಷ್ಟು ಎಲ್ಲ ಕಡೆನೂ ಅವನಿಗೆ ಮೋಸ ಮಾಡ್ತಾ ಹೋಗುತ್ತೆ.
ಸೊ ಅದರಿಂದ ಆ ಥರ ಆಗ್ತಾ ಹೋಗ್ತಾನೆ ಅಂತ.
ಹ್ಮ್.
ಓಕೆ, ಎಸ್, ಇದಾಗಿತ್ತು Maadeva ಟೀಮ್ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.